ಎಲ್ಲ ನನ್ನ ಆತ್ಮೀಯ ಅಭಿಮಾನಿಗಳು, ಬಂಧು ಮಿತ್ರರಿಗೆ ನನ್ನ ನಮಸ್ಕಾರಗಳು. ಇದೇ ತಿಂಗಳು ಹದಿನಾರು ಹದಿನಾರನೇ ತಾರೀಕು ಅಂದರೆ ಶನಿವಾರ ನನ್ನ ಆ, ಜನ್ಮದಿನ. ಆ, ಕಳೆದ ಬಾರಿ ನಾವು ಒಂದು ವಿನಂತಿಯನ್ನು ಮಾಡ್ಕೊಂಡಿದ್ವಿ, ದಯಮಾಡಿ ಯಾರು ಕೂಡ ಈ ಒಂದು ಆ, ಜನ್ಮದಿನದಂದು ಪ್ಲೆಕ್ಸ್ ಅಥವಾ ಪೋಸ್ಟ್ಗಳನ್ನು ಎಲ್ಲೂ ಕೂಡ ಹಾಕಬೇಡಿ, ಯಾಕಂದರೆ ನಾನು ಜನ್ಮದಿನವನ್ನು ಭಾಳ ಸರಳವಾಗಿ ಪ್ರತಿ ವರ್ಷವೂ ಕೂಡ ಆಚರಿಸ್ತಕ್ಕಂಥದ್ದು ಅಂತಕ್ಕಂಥದ್ದು ಒಂದು ವಿನಂತಿಯನ್ನು ಮಾಡಿಕೊಂಡಿದ್ದೆ. ಆ ವಿನಂತಿಗೆ ತಾವೆಲ್ಲರೂ ಕೂಡ ಹೂಗುಟ್ಟಿ ಆ, ಅದೇ ರೀತಿಯಲ್ಲಿ ಎಲ್ಲರೂ ಕೂಡ ಸ್ಪಂದನೆಯನ್ನು ನೀಡಿದರೆ. ಈ ಬಾರಿನೂ ಸಹಿತ ದಯಮಾಡಿ ಎಲ್ಲರಲ್ಲೂ ಕೂಡ ಕಳಕಳಿಯ ಮನವಿ, ನನ್ನ ಅಭಿಮಾನಿಗಳು ಎಲ್ಲ ನನ್ನ ಸ್ನೇಹಿತರೊಂದಿಗೆ ನಾನು ಮನವಿ ಮಾಡ್ಕೋತಾ ಇದ್ದೀನಿ, ದಯಮಾಡಿ ಯಾರು ಕೂಡ ಈ ಬಾರಿ ಸಹಿತ ಗ್ರಾಮಾಂತರ ಭಾಗದಲ್ಲಾಗಲಿ ನಗರ ಭಾಗದಲ್ಲಾಗಲಿ ಯಾರು ಕೂಡ ಪ್ಲೆಕ್ಸ್ ಮತ್ತು ಪೋಸ್ಟರ್ಗಳನ್ನು ಹಾಕ್ತಕ್ಕಂಥ ಆ, ಕಾರ್ಯಕ್ಕೆ ತಾವ್ಯಾರು ಯಾರು ಕೂಡ ತೊಡಗಿಸ್ಕೋಬೇಡಿ ಅಂತಕ್ಕಂಥ ವಿನಂತಿಯನ್ನು ತಮ್ಮೆಲ್ಲರೂ ಕೂಡ ಕಳಕಳಿಯಲ್ಲಿ ಆ, ನಾನು ಕೇಳ್ಕೊಳ್ತಾ, ಆ, ತಮ್ಮೆಲ್ಲರ ಒಂದು ಆಶೀರ್ವಾದ, ಅಭಿಮಾನ, ನನ್ನ ಆರೈಕೆ, ತಮ್ಮೆಲ್ಲರ ಒಂದು ಆ, ಏನು ಬೆಂಬಲ, ಆ, ಪ್ರೀತಿ, ವಿಶ್ವಾಸ ಇದೇ ರೀತಿ ಆಶೀರ್ವಾದದ ಮೂಲಕ ನನ್ನ ಮೇಲೆ ಇರಲಿ ಅಂತ ಹೇಳಿಬಿಟ್ಟು ತಮ್ಮೆಲ್ಲರಲ್ಲೂ ಕೂಡ ನಾನು ಕೋರ್ಕೋತೇನೆ. ಎಲ್ಲರಿಗೂ ನಮಸ್ಕಾರ.